ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ಮೂಡಿಗೆರೆ ಹತ್ರ ಇರುವಂಥ ಒಂದು ನಲವತ್ತೈದು ಎಕರೆ ಕಾಫಿ ತೋಟನ ನೋಡೋಕೆ ಹೋಗ್ತಿದ್ದೀವಿ. ಹಾಗೆ ಟಾರ್ ರಸ್ತೆಯಿಂದ ಒಂದರಿಂದ ಒಂದೂವರೆ ಕಿಲೋಮೀಟ್ರ್ ನಾವು ಈ ಥರ ರಸ್ತೆಯಲ್ಲಿ, ಮಣ್ಣಿನ ರಸ್ತೆಯಲ್ಲಿ, ಜಲ್ಲಿಕಲ್ಲಿನ ರಸ್ತೆಯಲ್ಲಿ ಹೋದರೆ ನಮಗೆ ಪ್ರಾಪರ್ಟಿ ಸಿಗುತ್ತೆ. ಸ್ವಲ್ಪ ಮೀಡಿಯಮ್ ಕಂಡೀಷನ್ ತೋಟ ಅಂತಲೇ ಹೇಳ್ಬೋದು, ಟಾಪ್ ಕಂಡೀಷನ್ ತೋಟ ಅಲ್ಲ. ಬಟ್ ಮೂಡಿಗೆರೆ ಟೌನ್ಗೆ ತುಂಬ ಹತ್ತಿರ ಇದೆ, ನಾಲ್ಕರಿಂದ ಐದು ಕಿಲೋಮೀಟರ್ ಆಗುತ್ತೆ. ಹಾಗೆ ನೋಡಿ, ನಾವು ತೋಟಕ್ಕೆ ಹೋಗುವಾಗ ಒಂದು ಎಂಟ್ರೆನ್ಸ್ಗೆ ಒಂದು ಮನೆ ಸಿಗುತ್ತೆ. ಒಂದು ಒಳ್ಳೆ ಪ್ರೈಮ್ ಲೊಕೇಶನಲ್ಲಿ ಪ್ರಾಪರ್ಟಿ ಇದೆ ಇದು. ನೋಡಿ, ನಾವು ಪ್ರಾಪರ್ಟಿ ಎಂಟ್ರೆನ್ಸ್ ಇವಾಗ ನೋಡ್ತಿದ್ದೀವಿ.
ರೈಟ್ ರೈಟ್, ಈ ಕಡೆ ಲೆಫ್ಟ್, ಈ ಕಡೆ. ಹಾಂ, ಹೋಗ್ಲಿ.
ಹ್ಞೂ
ಇಲ್ಲಿ ಪಂಪ್ ಹೌಸ್ ಅಂತ
ಒಟ್ಟು ಲೆವೆಲೇ ಇದೆ ಜಾಗ.
ಚೆನ್ನಾಗಿದೆ. ಅಲ್ಲೊಂದು ಸ್ವಲ್ಪ ಹೊಂಡ ಇದೆ, ರೈಟ್ ಸೈಡಿಗೆ. ಅವರಿಗೆ ಹಿಂದ್ಗಡೆ ಕೇಸ್ ಇದೆ.
ಈ ಪ್ರಾಪರ್ಟಿಯಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಲೆವೆಲ್ ಬರುತ್ತೆ, ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಸ್ವಲ್ಪ ಡೌನ್ ಇದೆ. ಆಮೇಲೆ ಮತ್ತೆ ಪೂರ್ತಿ ಲೆವೆಲ್ ಬರುತ್ತೆ. ನೋಡಿ, ಲೇಬರ್ ಲೈನ್ ಕೂಡ ನೀವು ನೋಡ್ತಿದ್ದೀರಾ. ಒಂದು ಕಾಲದಲ್ಲಿ ತುಂಬ ಕಂಡೀಷನ್ ಆಗಿದ್ದಂಥ ತೋಟ ಇದು, ಸ್ವಲ್ಪ ನೆಗ್ಲೆಕ್ಟ್ ಆಗಿದೆ. ಮತ್ತು ಇವಾಗೇನು ಪ್ರಾಪರ್ಟಿ ಮಾರ್ತಿದ್ರೆ ತುಂಬ ಒಳ್ಳೆ ಫ್ಯಾಮಿಲಿ ಅಂತ ಹೇಳ್ಬೋದು, ತುಂಬ ಇತಿಹಾಸ ಇರುವ ಫ್ಯಾಮಿಲಿ. ಮತ್ತು ಇವರೆಲ್ಲ ಪೂರ್ತಿ ಫ್ಯಾಮಿಲಿಲಿ ಎಲ್ಲರೂ ನಾನು ಕೇಳಿದ ಮಟ್ಟಿಗೆ ಎಲ್ಲ ಬ್ಯಾಂಕಲ್ಲಿದ್ದಾರೆ. Family members almost all seventy percent ಜನಗಳು ಬ್ಯಾಂಕಲ್ಲಿ ವರ್ಕ್ ಮಾಡ್ತಿದ್ದಾರೆ ಮತ್ತು ರಿಟೈರ್ಡ್ ಆಗಿದ್ದಾರೆ. ಈ ಪ್ರಾಪರ್ಟಿ ಮೂರು ಜನ ಸಿಸ್ಟರ್ಸ್ದು ಬರುತ್ತೆ. ಅವ್ರಿಗೆ ಪೂರ್ತಿ ವಯಸ್ಸಾಗಿರುವ ಕಾರಣ ಮೇಂಟೈನ್ ಮಾಡಲಿಕ್ಕೆ ಆಗ್ತಿಲ್ಲ, ಹಾಗಾಗಿ ಈ ಪ್ರಾಪರ್ಟಿನ ಕೊಡ್ತಿದ್ದಾರೆ. ಆಮೇಲೆ ಅವ್ರ ಹಸ್ಬೆಂಡ್ಗಳು ಕೂಡ ಎಲ್ಲ ಬ್ಯಾಂಕಲ್ಲೇ ವರ್ಕ್ ಮಾಡ್ತಿದ್ದಾರೆ, ಇದೊಂದು ಆಶ್ಚರ್ಯಕರ ಸಂಗತಿ. ಆಮೇಲೆ ಕ್ಲಿಯರ್ ಟೈಟಲ್ ಇರುವ ಪ್ರಾಪರ್ಟಿ ಇದಾಗಿದೆ, general property. ಇದು ಶೆಟ್ಟೀಸ್ ಕಮ್ಯುನಿಟಿಗೆ ಬರುವಂಥ ಪ್ರಾಪರ್ಟಿ. ತುಂಬ ಚೆನ್ನಾಗಿದೆ, ಬಟ್ ಮೈಂಟೆನೆನ್ಸ್ ಸ್ವಲ್ಪ ಕಮ್ಮಿ ಇದೆ. ಈಗ ನೋಡಿ, ರೋಬಸ್ಟಾ ಪ್ಲಾಂಟೇಷನ್ ಎಲ್ಲ ತುಂಬ ಚೆನ್ನಾಗಿದೆ, ಕೆಲವು ಕಡೆ ತುಂಬ ಲೆವೆಲ್ ಇದೆ. ಕೆರೆ ಮಾಡಲಿಕ್ಕೆ ತುಂಬ ಆಪ್ಷನ್ ಇದೆ, ಬಟ್ ಇವ್ರು ಕೆರೆ ಮಾಡಿಲ್ಲ. ಎಲ್ಲ ಬ್ಯಾಂಕಲ್ಲೇ ಇದ್ದಿದ್ದರಿಂದ ಸ್ವಲ್ಪ ತೋಟನ ನೆಗ್ಲೆಕ್ಟ್ ಮಾಡಿದ್ದಾರೆ. ತುಂಬ ಜಾತಿಯ ಕಾಡು ಮರಗಳಿದೆ, ಬೆಲೆ ಬಾಳುವ ಮರಗಳಿದೆ. ಹಾಗೆ ಒಂದು ಸುಂದರವಾದಂಥ ಒಂದು ಫಾರ್ಮ್ ಹೌಸ್ ಕೂಡ ಇದೆ ಈ ಪ್ರಾಪರ್ಟಿಯಲ್ಲಿ. ಸ್ಟೇಟ್ ಹೈವೇಯಿಂದ ಈ ಪ್ರಾಪರ್ಟಿಗೆ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಮತ್ತು ಮೂಡಿಗೆರೆ ಟೌನ್ಗೂ ಕೂಡ ಈ ಪ್ರಾಪರ್ಟಿ ತುಂಬ ಹತ್ತಿರ ಆಗುತ್ತೆ. ದೇವಸ್ಥಾನನಾ?
ಹಾಂ, ದೇವಸ್ಥಾನ.
ಒಂದು ಒಳ್ಳೆ ಮನೆ ಇದೆ, ವಾಸಕ್ಕೆ ಯೋಗ್ಯವಾಗಿರುವಂಥ ಮನೆ. ಡ್ರೈಯಿಂಗ್ ಯಾರ್ಡ್ ಇದೆ, ಹಾಗೆ ಗೋಡನ್ ಕೂಡ ಇದೆ. ತುಂಬ ಒಳ್ಳೆ ಲೊಕೇಶನ್ ಅಂತ ಹೇಳ್ತೀನಿ ನಾನು. ಈ ಏರಿಯಾದಲ್ಲಿ ನಿಮಗೆ ಸರಿಸುಮಾರು ವರ್ಷಕ್ಕೆ ಅರವತ್ತರಿಂದ ನೂರು, ನೂರ ಹತ್ತು ಇಂಚ್, ನೂರ ಇಪ್ಪತ್ತು ಇಂಚ್ ಮಳೆ ಬೀಳು ಬೀಳುತ್ತೆ. ಒಳ್ಳೆ ಜಾಗ, ಪ್ರಕೃತಿ ಮಧ್ಯೆ ಇದೆ, ತುಂಬ ಚೆನ್ನಾಗಿದೆ. ಬಟ್ ಇನ್ಕಮ್ ಸ್ವಲ್ಪ ಕಮ್ಮಿ ಇದೆ. ನಿಮಗೆ ಓವರಾಲ್ ತೊಗೊಳ್ಳೋದಾದರೆ ಒಂದು ನಲವತ್ತೈದು ಎಕರೆಗೆ ಏನು ನಲವತ್ತು ಲಕ್ಷ ಐವತ್ತು ಲಕ್ಷ ಇನ್ಕಮ್ ಬರ್ತಿರ್ಬೋದು ಒಂದು ವರ್ಷಕ್ಕೆ. ಸರಿಯಾಗಿ ನಾವು ಮೇಂಟೈನ್ ಮಾಡಿದ್ರೆ ಈ ತೋಟನ ತುಂಬ ಚೆನ್ನಾಗಿ ಮಾಡ್ಬೋದು. ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅನ್ನೋರಿಗೆ ಇದು ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ, ಟೈಟಲೆಲ್ಲ ಎಷ್ಟು ಕ್ಲಿಯರ್ ಇದೆ ಅಂದರೆ ಪರ್ಫೆಕ್ಟ್ ಆಗಿದೆ. ಸ್ವಲ್ಪ ಖರ್ಚು ಮಾಡಿ ತೋಟನ ಡೆವಲಪ್ ಮಾಡಬೇಕು. ಹಾಗೆ ನೋಡಿ, ಮನೆ ಒಳಗಡೆ ಇವರು ಲೈಬ್ರರಿ ಕೂಡ ಮಾಡ್ಕೊಂಡಿದ್ದಾರೆ. ತುಂಬ ಬುಕ್ಸ್ಗಳನ್ನ ಓದ್ತಾರೆ ಇವರು. ತುಂಬ ಒಳ್ಳೆ ಫ್ಯಾಮಿಲಿ ಅಂತ ಹೇಳ್ಬೋದು. ತುಂಬ ಸಾಧು ಸ್ವಭಾವದ ಜನರು ಇವರು. ಸೊ ಇವ್ರ ಜೊತೆ ಎಲ್ಲ ಪ್ರಾಪರ್ಟಿ ಡೀಲ್ ಮಾಡೋದು ತುಂಬ ಅನುಕೂಲ, ಫ್ಲೆಕ್ಸಿಬಲ್ ಇದ್ದಾರೆ. ಮನೆ ಕೂಡ ತುಂಬ ಚೆನ್ನಾಗಿದೆ ಒಳಗಡೆ. ನೀವಿವಾಗ ಡ್ರೈಯಿಂಗ್ ಯಾರ್ಡ್ ಮತ್ತು ಪಲ್ಪರಿಂಗ್ ಯೂನಿಟ್ನ ನೀವು ನೋಡ್ತಿದ್ದೀರಾ. ಮೇಂಟೆನೆನ್ಸ್ ಒಂದು ಇಲ್ಲ ಅನ್ನೋದು ಬಿಟ್ಟರೆ ಲೊಕೇಶನ್ ವೈಸ್ ತೊಗೊಂಡ್ರೆ ಸುಂದರವಾದಂಥ ಪ್ರಾಪರ್ಟಿ ಇದಾಗಿದೆ, ಬ್ಯೂಟಿಫುಲ್ ಆಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು, ನೀವು ಪ್ರಾಪರ್ಟಿನ ನೋಡಬೇಕು ಅನ್ಸಿದ್ರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ಈ ಪ್ರಾಪರ್ಟಿಯಿಂದ ಸ್ವಲ್ಪ ಹೈಟ್ ಜಾಗದಲ್ಲಿ ನೋಡಿದ್ರೆ ಮೂಡಿಗೆರೆ ಟೌನ್ ಕಾಣುತ್ತೆ. ನೈಟ್ ಹೊತ್ತು ಲೈಟಿಂಗ್ಸ್ ಎಲ್ಲ ಕಾಣುತ್ತಂತೆ.
ಅದು ರನ್ನಿಂಗಲ್ಲೇ ಹಾಕಬೇಕು,
ನಿಲ್ಸಕ್ಕಾಗಲ್ಲ. ರಿವರ್ಸೇ ಹಾಕಬೋದು, ರನ್ನಿಂಗಲ್ಲ ಹಾಕಬೋದು.
ಅಲ್ಲಾಡ್ಸಕ್ಕಾಗಲ್ಲ, ಹಾಕ್ಬೋದು ಕಷ್ಟ. ಇದ್ರದ್ದು ತಾರ್ದು ಇನ್ನೊಂದು ಹೊಸ ತಾರ್ ಬಂದಿದಾವಲ್ಲ ನಮ್ಮ ಪಿಕಪ್ ಅವೆಲ್ಲ ಸ್ವಲ್ಪ ರಿವರ್ಸ್ ಬಿಟ್ಟು ಹೆಂಗೆ ತೆಗಿಬೇಕು.
ಹಾಂ,
ನಾವು ಇದೇ ರೋಡಲ್ಲಿ ಬಂದ್ವಾ? ಅಲ್ಲ, ಅಲ್ಲಿ ಹೇಳಿದ್ವಿ ನಡ್ಕೊಂಡು.
ಇದೇ ಇದೇ ಆಮೇಲೆ ಈ ಕಡೆಯಿಂದ ಹಿಂಗೆ ಬಂದ್ವಲ್ಲ.
ಹಾ, ಇಲ್ಲಿ ಬಂದ್ವಿ, ಬರೋತ್ತಿಗೆ ಇಲ್ಲಿ ಬಂದ್ವಿ.
ನೋಡಿ ಕಂಡೀಷನ್ ಹೇಗಿದೆ ಅಂತ ನೀವು ನೋಡ್ತಿದ್ದೀರಾ. ಫಿಫ್ಟಿ ಫಿಫ್ಟಿ ಅರೇಬಿಕಾನೂ ಇದೆ ಮತ್ತು ರೋಬಸ್ಟಾ ಪ್ಲಾಂಟೇಷನ್ ಕೂಡ ಇದೆ. ಹಾಗೆ ಪೆಪ್ಪರ್ಗೆ ಹೇಳಿ ಮಾಡಿಸಿದಂಥ ಜಾಗ ಇದಾಗಿದೆ. ಈ ತೋಟದ ಪಕ್ಕದಲ್ಲಿರೋ ತೋಟಗಳು ಎಷ್ಟು ಕಂಡೀಷನ್ ಆಗಿದೆ ಅಂದರೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗಾಗಿ ತುಂಬ ಕಂಡೀಷನ್ ಇದೆ. ಈ ಪ್ರಾಪರ್ಟಿ ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ ಇದೆ ಮತ್ತು ಒಳ್ಳೆ ಸಾಯಿಲ್ ಮತ್ತು ಒಳ್ಳೆ ಪ್ರದೇಶ ಇದಾಗಿದೆ. ಬರೀ ತೋಟ ಮಾತ್ರ ಅಲ್ಲ, ಒಂದು ಒಳ್ಳೆ ಹೋಮ್ ಸ್ಟೇ ಮತ್ತು ಅಥವಾ ರೆಸಾರ್ಟ್ ಮಾಡ್ತೀವಿ ಅಂತ ಅಂದರೆ ತುಂಬ ಸೂಟಬಲ್ ಜಾಗ, ಸಖತ್ತಾಗಿದೆ. ಮರಗಳು ತುಂಬ ಕಾಡು ಮರಗಳಿದೆ, ಬ್ಯೂಟಿಫುಲ್ ಆಗಿದೆ. ಲೊಕೇಶನ್ ನೋಡಿ ಎಷ್ಟು ಚೆನ್ನಾಗಿದೆ, ನೋಡೋಕ್ಕೆ ಖುಷಿಯಾಗುತ್ತೆ. ಮತ್ತು ಫೋರ್ ಇಂಟು ಫೋರ್ ಜೀಪ್ ಪೂರ್ತಿ ತೋಟದ ಎಲ್ಲ ಭಾಗದಲ್ಲೂ ತಿರುಗಾಡುತ್ತೆ. ರಸ್ತೆ ನೀಟಾಗಿ ಮಾಡ್ಕೊಂಡಿದ್ದಾರೆ. ನೋಡಿ ಕಂಡೀಷನ್ ಹೇಗಿದೆ. ಮತ್ತು ತೋಟ ಪೂರ್ತಿ ಏನು ಡೌನ್ ಇಲ್ಲ, ಒಂದು ಜಾಗದಲ್ಲಿ ಸ್ವಲ್ಪ ಸ್ಟೀಪ್ ಬರುತ್ತೆ, ಆ ನಂತರ ಪೂರ್ತಿ ಒಂದೇ ಲೆವೆಲ್ಗೆ ಹಿಂಗೆ ಹೋಗುತ್ತೆ ಪ್ರಾಪರ್ಟಿ. ಸೊ ಕೆಳಗಡೆ ದೊಡ್ಡ ಕೆರೆ ಮಾಡ್ಬೋದು ನೋಡಿ, ರಸ್ತೆ ನೀವು ನೋಡ್ತಿದ್ದೀರ. ಸೊ ಇದೇ ಥರ ಹೋಗುತ್ತೆ ಕೆಳಗಡೆ. ಒಳ್ಳೆ ಏರಿಯಾ, ತುಂಬ ಚೆನ್ನಾಗಿದೆ. ಹಾಗೆ ಪೂರ್ತಿ ಬೌಂಡ್ರಿ ಇದೆ. ನಿಮಗೆ ಫಾರ್ಟಿ ಫೈವ್ ಎಕ್ರೆಸ್ ರೆಕಾರ್ಡ್ ಬರುತ್ತೆ, ಒಂದು ಹತ್ತು ಎಕರೆ ಎಕ್ಸ್ಟ್ರಾ ಬರುತ್ತೆ, ಫಿಫ್ಟಿ ಫೈವ್ ಎಕ್ರೆಸ್ ಟೋಟಲ್ ಬರುತ್ತೆ. ವರ್ತ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಮತ್ತು ಇನ್ನು ಪ್ರೈಸ್ ವಿಚಾರಕ್ಕೆ ಬಂದರೆ ಅವ್ರಿಗೆ ಎಕ್ಸಾಕ್ಟ್ಲಿ ಎಷ್ಟು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅವರು ಟೋಟಲ್ ಹೇಳೋದಕ್ಕೆ ಇವಾಗ ಫೋರ್ಟೀನ್ ಸಿ ಆರ್ ಹೇಳ್ತಿದ್ದಾರೆ. ಅಂದರೆ ಅವ್ರ ಕಂಡೀಷನ್ ಆಗಿರೋ ತೋಟದ ಪ್ರೈಸ್ ಹೇಳ್ತಿದ್ದಾರೆ. ಸೊ ಈ ಪ್ರಾಪರ್ಟಿ ಬಂದು ನೀವು ನೋಡಿ ಇಷ್ಟ ಆಗಿ ಅವ್ರ ಹತ್ರ ರೇಟ್ ಕೂತ್ಕೊಂಡು ಮಾತಾಡ್ಬೋದು. ಡೈರೆಕ್ಟ್ ಓನರ್ ಹತ್ರನೇ ನಿಮಗೆ ಸಿಟ್ಟಿಂಗ್ ಇರುತ್ತೆ. ಸ್ವಲ್ಪ ರೇಟ್ ಜಾಸ್ತಿ ಆಯಿತು ಅನಿಸುತ್ತೆ, ಬಟ್ ಅವ್ರ ಹತ್ರ ಕೂತ್ಕೊಂಡು ನಾವು ಅವ್ರ ಹತ್ರ ಕನ್ವರ್ಸೇಷನ್ ಮಾಡಿ ಪ್ರಾಪರ್ಟಿ ಹೀಗಿದೆ ಹೀಗಿದೆ ಅಂತ ಅವ್ರ ಹತ್ರ ಸ್ವಲ್ಪ ಡಿಸ್ಕೌಂಟ್ ಮಾಡ್ಬೋದು, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಅಂತ ನನಗನ್ಸುತ್ತೆ. ಓವರಾಲ್ ತೊಗೊಳ್ಳೋದಾದರೆ ಬೆಸ್ಟ್ ಪ್ರಾಪರ್ಟಿ, ಚೆನ್ನಾಗಿದೆ ಅಂತ ಹೇಳ್ತೀನಿ. ಬಟ್ ತುಂಬ ಕೆಲಸಗಳು ಮಾಡೋದಿದೆ, ತುಂಬ ಖರ್ಚಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿ ತಿಳಿಸ್ತಾ ನಿಮ್ಮೆಲ್ಲರಿಗೂ ಮನಸ್ಸಿಂದ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. ನನಗೊತ್ತು ಅದೇ ಅಂತ, ಇದು ಅಂತ. ಅದೇನಕ್ಕೆ ತಗೊಂಡೆ ಅಂದರೆ,
ಸ್ವಲ್ಪ ಟೇಸ್ಟ್ ಸ್ವಲ್ಪ
ಹ್ಞೂ ಅಲ್ಲ ಹೇಗಿದೆ ಇದು, ಇದೇಗಿದೆ ಇದೇಗಿದೆ ನೋಡೋಣ ಅಂತ.
ಇಲ್ಲ, ಅವ್ರಿಗೂ ಕಂಪ್ಯಾರಿಸನ್ ಮಾಡಕ್ಕೆ ಸರಿ ಆಗ್ತದೆ.